BM Shri ಪ್ರತಿಷ್ಠಾನದ ಪ್ರತಿಷ್ಠಿತವಾದ ಪ್ರಶಸ್ತಿಗಳ ಸಾಲಿನಲ್ಲಿ ಇವತ್ತು ಡಾಕ್ಟರ್ ಹಂಪನ ಅವರಿಂದ ಪ್ರದಾನವಾದಂಥ, ಡಾಕ್ಟರ್ MA Jayachandra ಅವರು ಸ್ವೀಕರಿಸಿದಂತಹ ಕಂಬತ್ತಳ್ಳಿ ಜೀವಣ್ಣ ಪದ್ಮಾವತಮ್ಮ ಈ ದತ್ತಿ ಪ್ರಶಸ್ತಿಯು ಕೂಡ ಸೇರ್ಪಡೆಯಾಗಿದೆ ಅಂತ ಹೇಳೋದಕ್ಕೆ ಪ್ರತಿಷ್ಠಾನದ ಅಧ್ಯಕ್ಷನಾಗಿ ನನಗೆ ನಿಜವಾಗ್ಲೂ ಕೂಡ ಸಂತೋಷವಾಗ್ತದೆ. KJ Parshwanath ಅವರು ಲೋಕೋಪಯೋಗಿ ಇಲಾಖೆಯಲ್ಲಿ ಅಭಿಯಂತರರಾಗಿ ಸುಮಾರು 30 ವರ್ಷಗಳಿಗೂ ಹೆಚ್ಚು ಕಾಲ ಕೆಲಸ ಮಾಡಿ ನಿವೃತ್ತರಾದಂಥವರು. ಏನಾದರೂ ಮಾಡಿ ಅಣ್ಣನಾಗಿರುವಂಥ ಪಾರ್ಶ್ವನಾಥರನ್ನು ಈ ಸಾಹಿತ್ಯಿಕವಾದಂಥ ಸಾಂಸ್ಕೃತಿಕವಾಗಿರುವಂಥ ವಲಯಕ್ಕೆ ತರಬೇಕು ಅನ್ನುವಂಥ ನಿರ್ಧಾರವನ್ನಲ್ಲ, ಸಂಕಲ್ಪವನ್ನು ಮಾಡಿದಂಥ ಅವರ ಹಿರಿಯ ಸಹೋದರ ಪ್ರಕಾಶ್ ಕಂಬತ್ತಳ್ಳಿಯವರು ಒಂದು ಸಾರಿ ಮೊದಲೇ ಆಲೋಚನೆ ಮಾಡಿಕೊಂಡು BM Shri ಪ್ರತಿಷ್ಠಾನದ ಕಡೆಗೆ ಅವರು ಕರ್ಕೊಂಡ್ಬರ್ತಾರೆ. ಅವರು ಬಂದಂಥ ಸಂದರ್ಭ ಹೇಗಿತ್ತು ಅಂತ ಅಂದರೆ, ಅವರು ಒಲ್ಲದ ಮನಸ್ಸಿನಿಂದ ಇಲ್ಲಿಗೆ ಬಂದರು. ಆದರೆ ಬಂದ ನಂತರದಲ್ಲಿ ನಮ್ಮನ್ನು ಭೇಟಿಯಾಗಿ ಮಾತುಕತೆ ಆಡಿದ ನಂತರ BM Shri ಪ್ರತಿಷ್ಠಾನ ಎಷ್ಟು ವರ್ಷಗಳ ಇತಿಹಾಸವನ್ನು ಹೊಂದಿದೆ, ಏನೇನು ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ತಿಳ್ಕೊಂಡಾಗ ನಿಜವಾಗಿ ಅವರು ಸಂತೋಷವನ್ನು ವ್ಯಕ್ತಪಡಿಸಿದ್ರು. ಬೆಂಗಳೂರಿನಲ್ಲಿ ಅನೇಕ ಅವರೇ ಈ ಕೆಲಸವನ್ನು ನೆರವೇರಿಸಲಿ ಎನ್ನುವಂಥ ನಾವು ದೂರದೃಷ್ಟಿಯನ್ನು ಇಟ್ಕೊಂಡು ಅವರನ್ನು ಇದಕ್ಕೆ ಒಪ್ಪಿಸ್ತೋ ಅವರು ಅತ್ಯಂತ ಸಂತೋಷವಾಗಿ ಬಂದರು. ಆಯಿತು ಆಯಿತು ಅಂತ. ಆಮೇಲೆ ನಾವು ಕರೆಸ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದಾಗ ಅತಿಥಿಯಾಗಿ ಬರುವಾಗ ಪ್ರತಿಷ್ಠಾನದಿಂದ ಅವರೇ ಬರುವುದಾದರೆ ಒಂದು ಪ್ರಯಾಣ ವೆಚ್ಚ ಕೊಡೋದು, ಇಲ್ಲ ಯಾರಾದರೂ ಕರ್ಕೊಂಡೋಗ್ಬೇಕು ಅಂತಂದರೆ ವಾಹನ ವ್ಯವಸ್ಥೆ ಮಾಡೋದು ಇತ್ಯಾದಿಗಳನ್ನೆಲ್ಲ ನಾವು ಮಾಡ್ತೀವಿ. ಆದರೆ ಜಯಚಂದ್ರ ಅವ್ರಿಗೆ ಪ್ರಶಸ್ತಿ ಪ್ರದಾನ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಇದು ನನ್ನ ಕಾರ್ಯಕ್ರಮ, ಆದ್ದರಿಂದ ನಮ್ಮ ಕಾರ್ಯಕ್ರಮಕ್ಕೆ BM Shri ಪ್ರತಿಷ್ಠಾನದ ಕಾರ್ಯಕ್ರಮವೂ ನನ್ನ ಕಾರ್ಯಕ್ರಮವೂ ಎರಡೂ ಒಟ್ಟಿಗೆ ಸೇರಿ, ಆದ್ದರಿಂದ ನಾನು ಖಂಡಿತವಾಗಿಯೂ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತೀನಿ. 10:15ಕ್ಕೆ, 10:30ಗೆ ಮುಂಚೆ ನಾನು ಬರ್ತೀನಿ ಅಂತ ಆ ರೀತಿಯಲ್ಲಿ ಅವರು ಸಮಯಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ ಔಚಿತ್ಯಪೂರ್ಣವಾಗಿರುವಂಥ ಮಾತುಗಳನ್ನು ಎಂದಿನ ಅವರಿಗೇ ವಿಶಿಷ್ಟವಾಗಿರುವಂಥ ಶೈಲಿಯಲ್ಲಿ ಮಾತನಾಡಿ ನಮ್ಮನ್ನೆಲ್ಲರನ್ನೂ ಕೂಡ ಸಂತೋಷಗೊಳಿಸಿದ್ದಾರೆ. ಹೀಗೆ KJ Parshwanath ಅವರು ಈ ಪ್ರಶಸ್ತಿಯನ್ನು BM Shri ಪ್ರತಿಷ್ಠಾನದಲ್ಲಿ ಸ್ಥಾಪಿಸುವ ಒಂದು ನಿರ್ಧಾರವನ್ನು ಪ್ರಕಾಶ್ ಕಂಬತ್ತಳ್ಳಿಯವರ ಒತ್ತಾಸೆಯಿಂದ ಮಾಡಿದರೂ ಈ ಕಾರ್ಯಕ್ರಮ ಹೇಗೆ ನಡೀತಿದೆ ಅನ್ನುವಂಥದ್ದು ನೋಡಿ ಅವರು ಸಂತೋಷಪಟ್ಟಿರಬಹುದು ಅಂತ ನಾನು ಅಂದ್ಕೊಳ್ತೀನಿ. ಯಾಕೆಂದರೆ ಕಾರ್ಯಪಾಲಕ ಅಭಿಯಂತರಾಗಿ ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಮಾಡಿದಂಥವ್ರಿಗೆ ಹಣಕ್ಕೇನು ಕೊರತೆ ಇಲ್ಲ. ಪಾರ್ಶ್ವನಾಥ ಅವ್ರ ಬಳಿಯಲ್ಲೂ ಸಾಕಷ್ಟು ಹಣ ಇದೆ. ಆದರೆ ಅವರು ದುಂದು ವೆಚ್ಚ ಮಾಡುವಂಥವರಲ್ಲ. 100 ರೂಪಾಯಿಯನ್ನು ಖರ್ಚು ಮಾಡಬೇಕಾದಾಗಲೂ ಕೂಡ ಇದು ಯಾತಕ್ಕೆ ಏನು ಅನ್ನುವಂಥದ್ದನ್ನು ಚೆನ್ನಾಗಿ ತಿಳಿದುಕೊಂಡೇನೆ ಖರ್ಚು ಮಾಡುವಂಥ. ಇನ್ನೊಂದು ಕಡೆ ಶ್ರೀಮಂತಿಕೆಯ ಐಷಾರಾಮದತ್ತ ಅವರು ಮಾರು ಹೋದವರಲ್ಲ. ಭಾಳ ಜೀವನವನ್ನು ಐಷಾರಾಮದಲ್ಲಿ ನಡೆಸಬೇಕು, ಏನೇನು ಸುಖೋಪಭೋಗಗಳಿವೆಯೋ ಅದನ್ನೆಲ್ಲವನ್ನು ಅನುಭವಿಸಬೇಕು ಅನ್ನೋದಕ್ಕೆ ಅವರು ಒಲಿದವರಲ್ಲ. ಎರಡು ಕಾರಣಗಳಿಂದಾಗಿ ಅವರು ಅಷ್ಟು ಸುಲಭವಾಗಿ ಹಣವನ್ನು ಎಲ್ಲೂ ಕೂಡ ತೊಡಗಿಸುವಂಥವರಲ್ಲ. ಪ್ರಕಾಶ್ ಕಂಬತ್ತಳ್ಳಿಯವರು ಮನಸ್ಸು ಮಾಡದೇ ಇದ್ದಿದ್ದರೆ, ಅವರ ಒತ್ತಾಸೆ ಇಲ್ಲದೆ ಇದ್ದಿದ್ದರೆ ಬಹುಶಃ ಈ ಪ್ರಶಸ್ತಿ BM Shri ಪ್ರತಿಷ್ಠಾನದಲ್ಲಿ ಸ್ಥಾಪನೆ ಆಗ್ತಾ ಇರಲಿಲ್ಲ. ಎಷ್ಟೋ ಜನ ತಂದೆ ತಾಯಿಗಳು ಸಮಾಜಕ್ಕೆ ಉಪಕಾರಿಗಳಾಗಿ ಬದುಕಿರ್ತಾರೆ, ಲೋಕೋಪಕಾರಿಗಳು ಕೂಡ ಆಗಿರ್ತಾರೆ. ಆದರೆ ಎಷ್ಟೇ ಸಂಪಾದನೆ ಮಾಡಿದ್ರು, ಎಷ್ಟೇ ಹಣವನ್ನು ಕೂಡಿ ಹಾಕ್ಕೊಂಡ್ರು, ಎಷ್ಟೇ ವೈಭವೋಪೇತವಾದಂಥ ಜೀವನವನ್ನು ನಡೆಸಿದ್ರು ಆ ತಂದೆ ತಾಯಿಗಳ ಸ್ಮರಣೆ ಮಾಡುವಂಥ ಕೆಲಸವನ್ನು ಎಷ್ಟು ಮಕ್ಕಳು ಮಾಡ್ತಾ ಇರ್ತಾರೆ ಅಂತ ಒಂದು ಅಪರೂಪದ ಸಂದರ್ಭ. ಜೀವಣ್ಣವ್ರು ಯಾರು, ಪದ್ಮಾವತಮ್ಮನವ್ರು ಯಾರು, ಕಂಬತ್ತಳ್ಳಿಯಲ್ಲಿದೆ, ಇವೆಲ್ಲವನ್ನೂ ಕೂಡ ಏಕತ್ರಗೊಳಿಸಿ ಅವರನ್ನು ಪ್ರತಿ ವರ್ಷ ಈ ಕೌಟುಂಬಿಕವಾಗಿರುವಂಥ ಸಮ್ಮಿಲನ. ಪ್ರಕಾಶ್ ಕಂಬತ್ತಳ್ಳಿಯವರಿಗೆ ಬಂದವರಿಗೆ ಭಾಳ ಒಳ್ಳೆಯ ಊಟೋಪಚಾರ ಆಗಬೇಕು, ಒಳ್ಳೆಯ ಆತಿಥ್ಯವನ್ನು ನೀಡಬೇಕು, ತಿಂಡಿಯಾದರೂ ವೈವಿಧ್ಯಮಯವಾಗಿರಬೇಕು. ಒಂದು ಬಾರಿ ಇಂಥ ಕಾರ್ಯಕ್ರಮ ಕೊಟ್ಟ ತಿಂಡಿಯನ್ನು ಮತ್ತೆ ಕೊಡತಕ್ಕದ್ದಲ್ಲ. ಈತ ಅವರದ್ದೇ ಆದಂಥ ನಿರ್ಧಾರಗಳಿವೆ. ಇದಕ್ಕೆ ಒತ್ತಾಸೆಯಾಗಿ ಪ್ರಭಾವರು ಕೂಡ ಹಿಂದೆ ಇದ್ದಾರೆ. ಹಾಗಾಗಿ ಅವರು ಪ್ರೀತಿಯಿಂದ ಮತ್ತು ಅಭಿಮಾನದಿಂದ BM Shri ಪ್ರತಿಷ್ಠಾನಕ್ಕೆ ನಾನು ಅಧ್ಯಕ್ಷನಾದ ಮೇಲೆ ಅವರು ಬಂದು, ನಾನು ಕೂಡ ಇಲ್ಲಿ, ನಾನು ನಮ್ಮ ಮನೆಯವರು, ಮಗ, ನಾವೆಲ್ಲರೂ ಸದಸ್ಯತ್ವವನ್ನು ಪಡ್ಕೋತೀವಿ ಅಂತ. ಆಮೇಲೆ ಅವರ ಮಳಿಗೆಯಲ್ಲಿ ಕೆಲಸ ಮಾಡುವಂಥ ಅಕ್ಷರ ಕನ್ಯೆಯರು, ಆ ಹೆಣ್ಣು ಮಕ್ಕಳು, ಆ ಹೆಣ್ಣು ಮಕ್ಕಳನ್ನೆಲ್ಲರನ್ನೂ ಕೂಡ ನೀವು ಇದಕ್ಕೆ ಕಾರ್ಯಕ್ರಮಕ್ಕೆ ಬರಬೇಕು, ಆಗಿಂದಾಗೆ ಇದರಲ್ಲಿ ಭಾಗವಹಿಸಬೇಕು, ನೀವು ಕೂಡ ಸದಸ್ಯರಾಗಿ ಅಂತ ಅವರ ಸದಸ್ಯತ್ವದ ಶುಲ್ಕವನ್ನು ಕಂಬತ್ತಳ್ಳಿಯವರೇ ಕೊಟ್ಟು ಮಾಡಿಸಿದ್ರು. ಯಾಕೆಂದರೆ ಆ ಮೂಲಕವಾದರೂ ಒಂದಷ್ಟು ನಿಧಿಗೆ, BM Shri ಪ್ರತಿಷ್ಠಾನದ ನಿಧಿಗೆ ಹಣವೂ ಸೇರ್ಪಡೆ ಆಗಲಿ ಅಂತ. ಪ್ರಾರಂಭದಲ್ಲಿ ನಮ್ಮ ಕಾರ್ಯದರ್ಶಿಗಳು ಭಾಳ ಸೂಚ್ಯವಾಗಿ ಹೇಳಿದ್ರು. ಇತ್ತೀಚೆಗೆ ಒಂದಷ್ಟು ಮಾರ್ಪಾಡುಗಳು ಮುಂದಿನ ಅಂಗಳದಲ್ಲಿ ಕಾಣಿಸ್ತಾ ಇದೆ. ಒಂದು ಕಾರ್ಯಕ್ರಮ ನಡೀತಾ ಇರುವಂಥ ಸಂದರ್ಭದಲ್ಲಿ ಕಂಬತ್ತಳ್ಳಿಯವರು ಬನ್ನಿ ಬನ್ನಿ ಒಂದು ನಿಮಿಷ ಅಂತ ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ತಿಂಡಿ ವಿತರಣೆಗೆ ಎಲ್ಲ ವ್ಯವಸ್ಥೆ ಆಗಿತ್ತು. ನೋಡಿ ಎಷ್ಟು ಒಳ್ಳೆ ತಿಂಡಿ ಬಂದಿದೆ, ಈ ತಿಂಡಿ ತಿನ್ನಬೇಕು ನಿಂತ್ಕೊಂಡು. ಮೇಲ್ಗಡೆ ನೋಡಿ ರಣರಣ ಬಿಸಿಲು, ಈ ಬಿಸಿಲಿನಲ್ಲಿ ನಿಂತ್ಕೊಂಡು ನಾವೆಂಗೆ ತಿಂಡಿ ತಿನ್ನೋದು, ಆ ತಿಂಡಿಯನ್ನು ಆಸ್ವಾದಿಸುವುದು ಹೇಗೆ ಅಂತ ಒಂದು ಆತಂಕದಲ್ಲಿ ಮಾತನಾಡಿದ್ರು, ಆಕ್ಷೇಪಣೆಯಲ್ಲಿ ಮಾತನಾಡಿದ್ರು. ನಾನು ಹೇಳಿದೆ, ಏನು ಮಾಡೋದು ಸರ್ ಅಂದೆ. ಇಲ್ಲ, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು, ಏನು ಅನ್ನುವಂಥದ್ದನ್ನು ಹೇಳಿದ್ರೆ ಮುಂದೆ ಪ್ರಯತ್ನ ಮಾಡೋಣ ಸರ್. ಹಿಂಗಾಗಿ ಏನಾದರೂ ಮಾಡಿ ಮಳೆ ಮತ್ತು ಬಿಸಿಲು ಇವುಗಳಿಂದ ರಕ್ಷಣೆ ಪಡೆಯೋ ಹಾಗೆ. ಆದರೆ BM Shri ಪ್ರತಿಷ್ಠಾನದ ಮುಂದಿನ ವಿನ್ಯಾಸ ಏನಿದೆ, ಆ ವಿನ್ಯಾಸಕ್ಕೆ ಧಕ್ಕೆ ಬರದೇ ಇರೋ ರೀತಿಯಲ್ಲಿ ಏನಾದರೂ ಮಾಡಿಸಿ. ಅವರಿಗಿದ್ದಂಥ ಆಸಕ್ತಿಯನ್ನು ನೋಡಿ ಅದಕ್ಕೇನು ಖರ್ಚಾಗ್ತದೆ ನಾನು ಒಂದಷ್ಟು ಕೊಡ್ತೀನಿ ಅನ್ನುವಂಥ ಒಂದು ಒತ್ತಾಸೆ ಹಿಂದ್ಗಡೆ ಇತ್ತು. ಆಮೇಲೆ ನಮಗೆ ಆಪ್ತರಾಗಿರುವಂಥ ಇಂಜಿನಿಯರ್ ಕರೆಸಿ ಅವ್ರ ಹತ್ರ ಎಲ್ಲ ಮಾತಾಡಿದ ಮೇಲೆ ಇಷ್ಟ ಆಗುತ್ತೆ ಸರ್, ಆಯಿತು ಅಂತ ಹೇಳಿ ಅದರಲ್ಲಿ ಅರ್ಧ ಭಾಗ ಹಣವನ್ನು ಅಲ್ಲೇ ಕೊಟ್ಟರು. ಆಮೇಲೂ ಸ್ವಲ್ಪ ಹೆಚ್ಚಿನ ಖರ್ಚು ಬಂತು ಅಂತಾದಮೇಲೆ ಅವ್ರು ಏನೇನು ಇಲ್ಲಿ ವ್ಯವಸ್ಥೆಗಳಾದರೆ, ಇಲ್ಲಿನ ನ್ಯೂನತೆಗಳನ್ನು ಸರಿಪಡಿಸಿದ್ರೆ ನಮ್ಮ ಕಾರ್ಯಕ್ರಮವನ್ನು ಈಗ ಅಲ್ಲೆಲ್ಲೋ ಮಾಡ್ತಾ ಇದ್ದೀವಿ, ತಿಂಗಳಿಗೆ 1-2 ಕಾರ್ಯಕ್ರಮಗಳು, ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಇದ್ದೇ ಇರ್ತವೆ ಎಂದು 100-150 ಜನ ಬರ್ತಿರ್ತಾರೆ. ಅವರೆಲ್ಲ ಕೂತ್ಕೊಳ್ಳೋದಕ್ಕೆ 2 ಗಂಟೆಗಳ ಕಾಲ ಅನುಕೂಲ ಮಾಡಿಕೊಡುವುದಾದರೆ ನೋಡಿ ಅದಕ್ಕೂ ನಾನು ಕೈ ಹಾಕ್ತೀನಿ ಅಂತ ಹೇಳಿ ಅವರು ಏನೇನು ಬಯಸ್ತಾ ಇದ್ರೋ ಅವುಗಳನ್ನೆಲ್ಲವನ್ನು ಒಂದೊಂದಾಗಿ ಮಾಡಿಸಿ ಈಗ 2-3 ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆದು PV ನಾರಾಯಣವರು ಬಂದು ನೋಡಿದಂಥ ಸಂದರ್ಭದಲ್ಲಿ ಅದನ್ನೆಲ್ಲ ನೋಡಿ ಸಂತೋಷಪಟ್ಟರು. ನೋಡಿ ಎಷ್ಟು ಚೆನ್ನಾಗಾಗಿದೆ, ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ ಅಂತ ನಂಬೆನ್ ತಟ್ಟಿದ್ರು. ನಾನು ಹೇಳಿದೆ, ನಾವು ಇಂಥ ಒಳ್ಳೆಯ ಕೆಲಸ ಮಾಡೋದಕ್ಕೆ ಕಾರಣರಾದಂಥವರು ಪ್ರಕಾಶ್ ಕಂಬತ್ತಳ್ಳಿಯವರು ಸರ್. ಆದ್ದರಿಂದ ಅವರ ಒತ್ತಡ ಇಲ್ಲದೆ ಇದ್ದರೆ, ಒತ್ತಾಸೆ ಇಲ್ಲದೆ ಇದ್ದರೆ, ಸಹಕಾರ ಇಲ್ಲದೆ ಇದ್ದರೆ ಇದನ್ನು ಮಾಡೋಕ್ಕೆ ಸಾಧ್ಯ ಆಗ್ತಿರಲಿಲ್ಲ. ಹಾಗೆ ಅವರ ಬಳಿಯಲ್ಲಿರುವಂಥ ಹಣದ ಸದ್ವಿನಿಯೋಗವನ್ನು ಹೇಗೆ ಮಾಡಬೇಕು, ಅವರು ಲೆಕ್ಕಾಚಾರ ಮಾಡ್ತಾರೆ, ಆದರೆ ಆ ಲೆಕ್ಕಾಚಾರದ ಹಿಂದೆ ಅದು ಸರಿಯಾಗಿ ಉಪಯೋಗ ಆಗಬೇಕು, ಈ ಸಮಾಜಕ್ಕೆ ಉಪಯೋಗ ಆಗಬೇಕು ಅನ್ನುವಂಥ ದೂರದೃಷ್ಟಿ ಇರುತ್ತದೆ. ಹೀಗಾಗಿ ಅವರ ದೂರದೃಷ್ಟಿಯ ಫಲವಾಗಿ ಮತ್ತು ಅವರ ತಮ್ಮ ಪಾರ್ಶ್ವನಾಥ್ KJ Parshwanath ಅವರು ಮನಸ್ಸು ಮಾಡಿದರ ಫಲವಾಗಿ ಇಂಥದ್ದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ನಾವು ರೂಪುಗೊಳಿಸೋದಕ್ಕೆ ಸಾಧ್ಯ ಆಯಿತು. ಇಂಥ ಒಂದು ಕಾರ್ಯಕ್ರಮ, 2ನೇ ವರ್ಷದ ಕಾರ್ಯಕ್ರಮ, MA Jayachandra ಅವರಿಗೆ ಹಂಪ ನಾಗರಾಜಯ್ಯನವರು ಪ್ರಶಸ್ತಿ ಪ್ರದಾನ ಮಾಡುವಂಥ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ತಮಗೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.